ಯಾಕಂದ್ರೆ ಈ ಪ್ರಚಾರ ಇಲ್ಲದೆ ಇರುವಂಥ ಒಂದು ಮಠವನ್ನು ತೆಗೆದುಕೊಂಡು ಹೋಗಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬಳಸಿದವರು ಯಾರಾದರೂ ಇದ್ರೆ ಅದು ನಮ್ಮ ಪತ್ರಕರ್ತರು ಹಾಗೂ ಮಾಧ್ಯಮ ಮಿತ್ರರು ಅಂತೇಳಿ ಈ ಮೂಲಕ ಹೇಳ್ತಾ ಇದ್ದೇನೆ. ನಿಮಗೆಲ್ಲರಿಗೂ ನಮ್ಮ ಸಿದ್ದಪ್ಪನ ಆಶೀರ್ವಾದ, ಆಯುರಾರೋಗ್ಯ, ಐಶ್ವರ್ಯ ನೀಡಲಿ. ಇನ್ನೂ ಹೆಚ್ಚೆಚ್ಚು ಈ ಒಂದು ನಿಮ್ಮ ಕಾರ್ಯ ಯಶಸ್ವಿಗೊಳಿಸಲಿ. ಆ ಅಜ್ಜನ ಆಶೀರ್ವಾದದ ಮೇಲೆ ಇರಲಿ. ಕೇವಲ ನಾವು ಬರೀ ಫೋನಲ್ಲಿ ಹೇಳಿದ್ದಕ್ಕೆ ಬಂದಿದ್ದೀರಿ ಅಂದರೆ ನಿಜವಾಗ್ಲೂ ನಿಮಗೆ ನಾವು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ವಿ. ಎಷ್ಟೋ ಜನ ಬರೀ ಬರೀ ಅಂದ್ರೂ ಬರಲ್ಲ, ಆದರೆ ನಮ್ಮ ಮಠದ ಮೇಲೆ ಅಭಿಮಾನ ಇಟ್ಕೊಂಡು ನೀವು ಬರೀ ಒಂದು ಫೋನಲ್ಲಿ ನೀವೆಲ್ಲ ಬಂದು ನಮಗೆ ಈ ಒಂದು ಸಹಾಯ ಸಹಕಾರ ಕೊಡೋದು ನೋಡಿದರೆ ನೀವೇ ನಮ್ಮ ಪಾಲಿನ ಸಿದ್ದಪ್ಪಜ್ಜನ ಅಂತ ಅನಿಸುತ್ತೆ ನನಗೆ. ಅದಕ್ಕೆ ನಾವೆಲ್ಲರೂ ನಿಮಗೆ ಧನ್ಯವಾದ ಹೇಳ್ತಾ ಇದ್ವಿ. ಹೋದ ವರ್ಷದಿಂದ ನಾವು ಎರಡು ದಿವಸ ಮಾಡ್ತಾ ಇದ್ವಲ್ಲ, ಈಗ ನಮ್ಗೆ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ರಿಂದ ಭಾಳ ಇದಾಗುತ್ತೆ ಅಂತೇಳಿ. ಆದ್ರೆ ಜನದ ಒತ್ತಾಯ ಮೇರೆಗೆ ಮೂರು ದಿವಸ ಮಾಡಿ ಅಂತ ನಿಂತಾರೆ ಗೊತ್ತಾ? ನೀವು ಎರಡು ದಿವಸ ಮೂರು ದಿವಸದ ಎರಡು ದಿವಸ ಯಾಕೆ ಮಾಡಿದ್ರಿ ಅಂತ ಒಂದಿಷ್ಟು ಮಂದಿ ಜಗಳ ತೆಗಿಯಾಕತ್ತಾರೆ ನಮ್ಮ ಭಕ್ತರು. ಅದಕ್ಕೆ ನಾವು ಏನು ಮಾಡ್ಬೇಕಂತ ಮಾಡೀವಿ ಈ ಸರಿ ಸಮಾರೋಪ ಸಮ ಈ ಸನ್ಮಾನದ ಕಿರಿಕಿರಿ ಭಾಳ ಆಗುತ್ತೆ, ಅನಾಹುತ ಸನ್ಮಾನ ಇರ್ತಾವ ನಮ್ಮ ಮಠದಾಗ. ಅದಕ್ಕೆ ಆ ಸನ್ಮಾನದ ಎಷ್ಟು ಮೂರನೇ ಮೂರನೇ ದಿವಸ ಹಾಕಿ ಸಮಾರೋಪ ಸಮಾರಂಭ ಮಾಡಿ ಆದಷ್ಟು ಕಾರ್ಯಕ್ರಮಗಳಿಗೆ, ಮನೋರಂಜನೆ ಕಾರ್ಯಕ್ರಮಗಳಿಗೆ ಮತ್ತು ಉಪನ್ಯಾಸಗಳಿಗೆ, ಸಂಗೀತಕ್ಕೆ, ಚಲನಚಿತ್ರ ಟ್ರೇಲರ್ ಮತ್ತು ಆಡಿಯೋ ಲಾಂಚ್ ಬಿಡುಗಡೆ ಇಂಥವಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕಂತೇಳಿ ನಾವು ಕಮಿಟಿಯವರೆಲ್ಲ ಮಾತಾಡ್ಕೊಂಡಿದ್ದೀವಿ. ಆ ಪ್ರಕಾರ ಈ ಸರಿ ಒಂದು ವಿಶೇಷವಾಗಿ ಮೂರನೇ ದಿವಸ ಸಮಾರೋಪ ಸಮಾರಂಭದಾಗ ಸನ್ಮಾನದ ಕಾರ್ಯಕ್ರಮ ಲಾಸ್ಟಿಗೆ ಇರಬೇಕಂತ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮ ಲೋಕಲ್ ಒಂದು ಟೀಮ್ಗಳಿಗೆ ಕೂಡ ಆವತ್ತು ಪ್ರತಿಯೊಂದು ನಮ್ಮ ಎಲ್ಲರಿಗೂ ಲೋಕಲ್ ಕಲಾವಿದರುಗಳಿಗೆ ಅವತ್ತಿನ ದಿವಸ ಒಂದು ದಿವಸ ಫುಲ್ ಅವ್ರಿಗೆ ಕೊಡಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ ನಮ್ಮ ವೇದಿಕೆ. ಹೀಗಾಗಿ ಎಲ್ಲ ಜನಾಂಗದ ಜನರಿಗೂ ಎಲ್ಲ ಕಲಾವಿದರಿಗೂ ಕೂಡ ಅವಕಾಶ ಕೊಡಬೇಕು. ಆಮೇಲೆ ಬೆಂಗಳೂರವ್ರು ಬರ್ತೀವಿ ಅಂದ್ರೂ ಕೂಡ ಅವ್ರಿಗೂ ಕೂಡ ನಮ್ಮ ಮಠದಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅವಕಾಶ ಕೊಡೋಣ, ಅವ್ರು ಕೊಡಲಿ ಬಿಡಲಿ ನಮ್ಮ ಉತ್ತರ ಕರ್ನಾಟಕ, ನಾವು ಅವ್ರಿಗೆ ಕೊಡ್ತೀವಿ ಅಂತ ಹೇಳ್ತೀವಿ ಅಂತ ಬಂದು ಅವರು ಕೂಡ ಇಲ್ಲಿ ತಮ್ಮ ಒಂದು ಸಿನಿಮಾಗಳ ಆಡಿಯೋ ಮತ್ತು ಟ್ರೇಲರ್ ಬಿಡುಗಡೆ ಮಾಡ್ಬೋದು. ನಮ್ಮಲ್ಲಿ ಭೇದ ಭಾವಗಳಿಲ್ಲ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ, ಯಾವತ್ತೂ ಎಲ್ಲ ಒಂದೇ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಲ್ಲಿ ಏನಾಗುತ್ತೋ ಅದು ವಿಷಯ ಗೊತ್ತಿಲ್ಲ ನಮಗೆ, ಬಟ್ ನಮ್ಮಲ್ಲಿ ಅಂತೂ ನಾವೆಲ್ಲರೂ ಒಂದೇ ದೃಷ್ಟಿಯಿಂದ ನೋಡ್ತೀವಿ. ನಾವೆಲ್ಲರೂ ಕರ್ನಾಟಕದವರು, ಕನ್ನಡ ತಾಯಿ ಮಕ್ಕಳು ಅಂತ ಹೇಳ್ತೀವಿ ನಾವು. ಹೀಗಾಗಿ ಎಲ್ಲರಿಗೂ ಒಂದೇ ಸಮಾನ ರೀತಿಯಿಂದ ಹೋಗೋಣ ಅಂತೇಳಿ ನನ್ನ ಒಂದು ಈ ಒಂದು ಸಭೆಯನ್ನು ಮುಗಿಸ್ತಾ ಇದ್ದೀನಿ. ಏನಾದರೂ ಸಲಹೆ ಸೂಚನೆಗಳಿದ್ರೆ ಕೊಡ್ಬೋದು.
ಅಂತ ನಾನು ಹೇಳ್ತಾ ಇದ್ದೀನಿ.
ದ ದಿನಾಂಕ ಪ್ರಕಟ ಮಾಡಿ ದಿನಾಂಕ ಪ್ರಕಟ ಮಾಡಲಿಲ್ಲ.
ಬಾ ದಿನಾಂಕ ಜನವರಿ ಪ್ರತಿ ವರ್ಷ ಹಂಗೆ ಅದು ನಮ್ದು ಸಂಕ್ರಮಣ ಇರಲಿ ಇಲ್ಲ ಇರಲಿ ಪ್ರತಿ ವರ್ಷ ಹಂಗೆ ಜನವರಿ ಹದಿನಾಲ್ಕು ಫಿಕ್ಸ್ ನಮ್ದು ಜಾತ್ರೆ. ಜನವರಿ ಹದಿನಾಲ್ಕು ಹದಿನೈದು ಒಂದನೇ ದಿವಸ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ, ಎರಡನೇ ದಿವಸ ಶ್ರೀ ಸಿದ್ದಶ್ರೀ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ, ಮೂರನೇ ದಿವಸ ಸಮಾರೋಪ ಸಮಾರಂಭ. ಪ್ರತಿ ವರ್ಷ ಹೆಂಗ್ ಮಾಡ್ಕೊಂಡು ಬರ್ತಾ ಇದೀವಿ ಹಂಗೆ ಮಾಡ್ತೀವಿ. ಹೋದ ಸರಿ ಒಂದು ಸ್ವಲ್ಪ ನನ್ನ ಕಾಲಿನ ಸಮಸ್ಯೆಯಿಂದ ಎರಡು ದಿವಸ ಮಾಡಿದ್ವಿ ನಾವು. ಬಟ್ ಈ ಸರಿ ಭಕ್ತರು ಒತ್ತಾಯ ಮೇರೆಗೆ ಮತ್ತೆ ಅದನ್ನೇ ಮಾಡ್ಬೇಕಾಗೈತಿ.
ರಥೋತ್ಸವ.
ರಥೋತ್ಸವ ಐದು ಗಂಟೆಗೆ, ಸಾಯಂಕಾಲ ಐದು ಗಂಟೆಗೆ. ಪ್ರತಿ ವರ್ಷ ಹೆಂಗೆ ನಮಗೆ ಹೆಲಿಕಾಪ್ಟರ್ ಮುಖಾಂತರ ನಮ್ಮ ಆರ್ ಎಸ್ ರಾಜು ಅವರು ದಕ್ಷಿಣ ಭಾರತದ ಸನಾತನ ಧರ್ಮ I T ಸೆಲ್ನ ಮುಖ್ಯಸ್ಥರು, ಪ್ರತಿ ವರ್ಷ ಅವರೇ ಆಗ್ತಾರೆ ಹೆಲಿಕಾಪ್ಟರ್ ಮುಖಾಂತರ ರಥೋತ್ಸವಕ್ಕೆ. ಈ ಸರಿನೂ ಅವರೇ ಪುಷ್ಪಾರ್ಚನೆ ಮಾಡಲಿದ್ದಾರೆ. ಯಾಕಂದ್ರೆ ಅವ್ರಿಗೆ ನಾವು ಭಾಳ ಹೈಲೈಟ್ ಮಾಡ್ಬೇಕು. ಯಾಕಂದ್ರೆ ಮೇನ್ ಅವರು ಪ್ರತಿ ವರ್ಷ ತರ್ತಾರೆ. ಅದ್ರ ಜೊತೆಗೆ ಈ ಒಂದು ಉತ್ಸವ ಸಮಿತಿ ಅಧ್ಯಕ್ಷರಾಗಿ ನಮ್ಮ ವಿಜಯಾನಂದ ಕಾಶಪ್ಪನವರು, ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಶಾಸಕರು ಹುನಗುಂದ ಅವರು ಆಯ್ಕೆ ಮಾಡಿದ್ದೇವೆ. ಸ್ವಾಗತ ಸಮಿತಿ ಅಧ್ಯಕ್ಷರು ಅವರೇ ಇದ್ದಾರೆ. ಈ ಈ ಸರಿನೂ ಅವರು ಎಲ್ಲ ನಿಂತು ಅವರೇ ಜವಾಬ್ದಾರಿ ತಗೊಂಡಿದ್ದಾರೆ. ನಮ್ಮ ವಿಜಯಾನಂದ ಎಸ್ ಕಾಶಪ್ಪನವರು ನಿಮಗೆ ಗೊತ್ತಿದ್ದ ವಿಷಯ. ಅವರೇ ಪ್ರತಿ ವರ್ಷ ಕೂಡ ಅವರೇ ಈ ಉತ್ಸವನ ನಿಂತು ಮಾಡ್ತಾ ಇದ್ದಾರೆ. ಈ ಸರಿನೂ ಜವಾಬ್ದಾರಿ ತಗೊಂಡಿದ್ದಾರೆ. ಸ್ವಾಗತ ಸಮಿತಿ ಅಧ್ಯಕ್ಷರಾಗಿ ಅವರ ಸಲಹೆ ಸೂಚನೆ ಕೂಡ ನಾವು ತಗೋತಾ ಇದ್ದೀವಿ. ಮೇಲಾಗಿ ಮೂರು ದಿವಸನೂ ಅವ್ರು ಇರ್ತಾರೆ. ವಿಜಯಾನಂದ ಕಾಶಪ್ಪನವರು, ವೀಣಾ ಕಾಶಪ್ಪನವರು ಮತ್ತು ಇನ್ನೂ ಅನೇಕ ರಾಜಕಾರಣಿಗಳು ಬರ್ತಾ ಇದ್ದಾರೆ. ನಮ್ಮ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣವರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ದೊಡ್ಡಗೌಡ ಜಿ ಪಾಟೀಲ ನಮ್ಮ ಮಾಜಿ ಶಾಸಕರು ಅವರು, ಮತ್ತು ಇನ್ನೂ ಅನೇಕ ಜನ ಭಾಳ ಬರ್ತಾ ಇದ್ದಾರೆ. ನಮ್ಮ Kushtagi M L A Doddanagouda ಪಾಟೀಲರು, ಆಮೇಲೆ Navalgund M L A Konareddy ಅವರು, ಆಮೇಲೆ ಸಿ ಎಸ್ ನಾಡಗೌಡರು, ಹಾಗೇನೆ ಸ ಅನೇಕ ಜನ ರಾಜಕಾರಣಿಗಳು, ಆಮೇಲೆ ಸ್ವಾಮೀಜಿಗಳು ಕೂಡ ಬರ್ತಾ ಇದ್ದಾರೆ. ಭಾಳ ಜನ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಎಲ್ಲ ನಮ್ಮ ಮಠಕ್ಕೆ ಒಂದು ಏನ ವಿಶೇಷ ಅಂದರೆ ಯಾವುದೋ ಜಾತಿ, ಪಕ್ಷ, ಧರ್ಮ ಇಲ್ಲದೆ ಇರುವಂಥ ಮಠ ಇದೆ. ಹೀಗಾಗಿ ನಾವು ಎಲ್ಲರಿಗೂ ಗೌರವ ಕೊಡ್ತೀವಿ. ಬಿ ಜೆ ಪಿ ಕಾಂಗ್ರೆಸ್ ಅವೆಲ್ಲ ಸಂಬಂಧ ಇಲ್ಲ ನಮಗೆ. ನೀವು ಒಬ್ಬರು ಭಕ್ತರಾಗಿ ಬರಂಗಿದ್ರೆ ಬರೈತು, ನಿಮ್ಮ ಕಾಂಗ್ರೆಸ್ ಬಿ ಜೆ ಪಿ ಹೊರಗೆ ಇಟ್ಕೋರಿ ಎಲ್ಲ. ಇಲ್ಲಿ ನಮ್ಮ ಮಠಕ್ಕೆ ಬರಂಗಿದ್ರೆ ಭಕ್ತರಾಗಿ ಬರ ಅಂತ ಹೇಳಿವಿ, ಆ ಪ್ರಕಾರ ನಾವು ಹೊಂಟೀವಿ ನಾವು. ಹೀಗಾಗಿ ಯಾರು ನಮ್ಗೆ ಆಕ್ಷೇಪಣೆ ಮಾಡಿಲ್ಲ ಇವತ್ತಿಗೆ. ಯಾವ ರಾಜಕಾರಣಿಗಳು ಅವ್ರನ್ನೇ ಕರೆಸಿದ್ರಿ ಇವ್ರನ್ನೇ ಕರೆಸ್ರಿ ಅಂತೇಳಿ ಆಕ್ಷೇಪಣೆ ಯಾರೂ ಮಾಡಿಲ್ಲ. ನಮ್ಮ ಮಠಕ್ಕೆ ಮಾಡೋವೂ ಇಲ್ಲ. ಯಾಕಂದ್ರೆ ನಮ್ಮ ಇಂಗ್ಲೀಷ್ ವರ್ಡ್ಗೆ ಸತ್ತು ಬೇಡ. ಹೀಗಾಗಿ ಎಲ್ಲರಿಗೂ ಸಮಾನತೆಯಿಂದ ಕಾಣುವಂಥ ರಾಜ್ಯದ ಏಕೈಕ ಮಠ ಅಂದ್ರೆ ಸಿದ್ದನಕೊಳ್ಳ ಮಠ. ತಮ್ಮೆಲ್ಲರ ಸಹಕಾರ ಇನ್ನೂ ಹೆಚ್ಚೆಚ್ಚಿಗೆ ಇರಲಿ. ಪ್ರಚಾರವನ್ನು ಮಾಡಿ ಈ ಒಂದು ತಾವು ಕೂಡ ಇದರೊಳಗೆ ಭಾಗವಹಿಸಿ ಮೂರು ದಿನಗಳು ಕೂಡ ತಾವು ಕೂಡ ಇದರಲ್ಲಿ ಭಾಗವಹಿಸಿ. ಯಾಕಂದ್ರೆ ಈ ಒಂದು ವೇದಿಕೆ ಮುಖಾಂತರ ತಮಗೆ ಆಮಂತ್ರಣ ಕೊಡ್ತಾ ಇದ್ದೀನಿ. ಮತ್ತು ನಾಳೆ ನಮ್ಮನ್ನು ಕರೀಲಿಲ್ಲ, ನಿಮ್ಮನ್ನು ಕರೀಲಿಲ್ಲ ಅನ್ಬೇಡ್ರಿ. ಎಲ್ಲರೂ ಒಂದೇ. ಇವತ್ತೇ ನಿಮಗೆ ಆಮಂತ್ರಣ ಕೊಡ್ತಾ ಇದ್ದೀನಿ. ಮೂರು ದಿನಗಳ ಕಾಲ ನೀವು ಇಲ್ಲಿ ಇದ್ದು ಈ ಒಂದು ಕಾರ್ಯಕ್ರಮ ಹಾಗೂ ಉತ್ಸವ, ಜಾತ್ರಾ ಮಹೋತ್ಸವ ಯಶಸ್ವಿಗೊಳಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಅಂತೇಳಿ ಎಲ್ಲರೂ ಕೇಳಿ ಒಂದು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.